ಮರದ ಕೊಂಬೆಯಿಂದ ಪ್ರಾಣ ಹೋದ್ರೂ the great greater Bengaluru ಪ್ರಾಧಿಕಾರ ಮಾತ್ರ ಕಣ್ಮುಚ್ಕೊಂಡು ಕೂತಿದೆ. ಜಯವರಾಯನಂತೆ ಬಲಿಯಾಗಿ ಬಲಿಗಾಗಿ ಕೂತಿರೋ ಕೊಂಬೆಗಳನ್ನ ತೆರವುಗೊಳಿಸಲು ಮೀನಾಮೇಷ ಎಣಿಸ್ತಿದೆ. ತೆರವು ಮಾಡಿ ಅಂದ್ರೆ ಪ್ರೇತದ ಕತೆ ಕಟ್ತಿದ್ದಾರೆ.
ಕತ್ತರಿಸಿದ ಕೊಂಬೆಗಳ ತೆರವಿಗೆ ಕಾಗಕ್ಕ ಗೂಬಕ್ಕ ಕತೆ, ಜನರಿಗೆ ವ್ಯಥೆ. ಪ್ರಾಣ ಹೋದ್ರೂ ಎಚ್ಚೆತ್ತಿಕೊಳ್ಳದ the great officers. ಕೊಂಬೆಗಳ ತೆರವುಗೊಳಿಸಿದ್ರೂ ಹಾಗೇ ಇವೆ ಅವಶೇಷಗಳು. ಕ್ಲೀನ್ ಮಾಡಿದ್ರೆ ದೆವ್ವ ಭೂತದ ಕತೆ ಕಟ್ತಿದ್ದಾರೆ ಅಧಿಕಾರಿಗಳು. ಕಳೆದ ಭಾನುವಾರ ಮರದ ಕೊಂಬೆ ಬಿದ್ದು akshay ಸಾವು ಬದುಕಿನ ಸೆಣಸಾಟದಲ್ಲಿ ನಿನ್ನೆ ಕೊನೆಯುಸಿರೆಳೆದಿದ್ದಾರೆ. ಜೀವಕ್ಕೆ ಕುತ್ತಾಗಿದ್ದ ಮರದ ಕೊಂಬೆಗಳಿಗೆ ಪಾಲಿಕೆ ಕತ್ತರಿ ಹಾಕಿದೆ. ಆದ್ರೆ ಅರ್ಧಂಬರ್ಧಂ ಕೆಲಸ ಮುಗಿಸಿ ಕತ್ತರಿಸಿದ ಮರದ ತುಂಡುಗಳನ್ನ ತೆರವು ಮಾಡದೆ ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಹೌದು, ಭಾನುವಾರ akshay ತಲೆ ಮೇಲೆ ಕೊಂಬೆ ಬೀಳುತ್ತಿದ್ದಂತೆ ಪಾಲಿಕೆ ಅಧಿಕಾರಿಗಳು ಮರದ ಕೊಂಬೆ ತೆರವಿಗೆ ಮುಂದಾಗಿದ್ರು. ಸೋಮವಾರ ಬಂದು ಮರದ ಕೊಂಬೆಗಳನ್ನ ಕತ್ತರಿಸಿ ತೆಗೆದಿದ್ರು. ಆದ್ರೆ ಮರದ ಕೊಂಬೆಗಳನ್ನ ಕತ್ತರಿಸಿ ಅಲ್ಲಿಂದ ತೆರಳಿದ ಪಾಲಿಕೆ ಸಿಬ್ಬಂದಿ ಇನ್ನೂ ಅಲ್ಲಿಗೆ ವಿಸಿಟ್ ಮಾಡಿಲ್ಲ. ರಸ್ತೆಗಳಲ್ಲಿ ಬಿದ್ದಿದ್ದ ಮರದ ತುಂಡುಗಳನ್ನ ಇನ್ನೂ ತೆಗೆದುಕೊಂಡು ಹೋಗಿಲ್ಲ. ಇದರಿಂದಾಗಿ ಅಲ್ಲಿನ ಸ್ಥಳೀಯ ನಿವಾಸಿಗಳಿಗೆ ಓಡಾಡಲು ಸಮಸ್ಯೆ ಆಗ್ತಿದ್ದು, ಪಾಲಿಕೆ ವಿರುದ್ಧ ಸ್ಥಳೀಯರು ಛೀಮಾರಿ ಹಾಕ್ತಿದ್ದಾರೆ.
ನೆಕ್ಸ್ಟ್ ಡೇ ಬಂದರು, ಬೆಳಗ್ಗೆ ಒಂದು ಎಂಟು ಗಂಟೆಗೆ ಬಂತು ಒಂದು ಜೆ ಏನೋ ದೊಡ್ಡ ಕ್ರೇನು ಎಲ್ಲ. ನಾವೆಲ್ಲ ಅಟ್ಲೀಸ್ಟ್ ಅವ್ರ ಜೊತೆ ನಿಂತ್ಕೊಂಡು ವಿ ವಿ ಆರ್ ಪಿ ಏನೋ ಸಹಾಯ ಮಾಡೋಣ ಅಂದ್ಕೊಂಡ್ರೆ ಆ ಕ್ರೇನ್ ವರ್ಕೇ ಆಗಲಿಲ್ಲ. ತಿರ್ಗಾ ಒಂದೂವರೆ ಎರಡು ಗಂಟೆ ಸುಮಾರು ಇನ್ನೊಂದು ಕ್ರೇನ್ ತಂದರು. ಆ ಕ್ರೇನ್ ತಂದು ಒಂದು ಎರಡು ಮೂರು ಗಂಟೆ ಕ ಕೆಲಸ ಮಾಡಿದ್ರು. ನೀವು ನೋಡ್ಬೋದು, ಒಂದು ಕಾಲು ಭಾಗ ಮರನ ರೋಡ್ ಸೈಡ್, ಅದೇ ಒಂದು ಸೈಡ್ ಈಗ ನೀವು ನೋಡ್ಬೋದು, ಇದು ಎರಡು ರೋಡ್ ಸೇರುತ್ತೆ. ಒಂದು ಸೈಡ್ ರೋಡ್ಗೆ ಕಟ್ ಮಾಡಿದ್ರು. ತಿರ್ಗಾ ನಾಳೆ ಬರ್ತೀವಿ ಅಂದರು. ನಾವು ತಿರ್ಗಾ ಡಿ ಎಫ್ ಹೋಗಿ ಅವ್ರಿಗೆಲ್ಲ ಫೋನ್ ಮಾಡಿದ್ರೆ ಒಂಥರ ವೇಗ ಆನ್ಸರ್ ಕೊಡ್ತಾರೆ. ಏನಂತ ಆನ್ಸರ್ ಕೊಡ್ತಾರೆ ಅಂತಂದರೆ, ಏ ಇರಲಿ ಬಿಡ್ರಿ, ಈಗ ಇನ್ನೊಂದು ಕಡೆ ಬೇರೆ ಕಡೆ ಎಮರ್ಜೆನ್ಸಿ ಇದೆ. ಎಲ್ಲಿ ಎಮರ್ಜೆನ್ಸಿ ಇದೆ ಸರ್?
ಮರದ ಕೊಂಬೆಗಳನ್ನ ತೆರವು ಮಾಡ್ತೀವಿ ಅಂತ ಕತೆ ಹೇಳ್ತಿದ್ದ ಪಾಲಿಕೆ ಇದೀಗ akshay ಸಾವಿನ ಬಳಿಕ ಹೊಸ ಕತೆ ಶುರು ಮಾಡಿದ್ಯಂತೆ. akshay ಸಾವಿನ ಬಳಿಕ ಸಿಬ್ಬಂದಿ ಮರ ತುಂಡುಗಳನ್ನ ಮುಟ್ಟೋದಕ್ಕೂ ಭಯ ಪಡ್ತಿದ್ದಾರಂತೆ. akshay ಪ್ರೇತ ಮರದಲ್ಲಿ ಇರುತ್ತೆ ಅಂತ ಮರದ ಕೊಂಬೆಗಳನ್ನ ತೆರವುಗೊಳಿಸಲು ಬಂದ ಸಿಬ್ಬಂದಿ ಹೆದರಿ ಮರದ ತುಂಡುಗಳನ್ನ ಮುಟ್ತಿಲ್ವಂತೆ. ಇದರಿಂದ ಅಲ್ಲಿನ ಸ್ಥಳೀಯರೇ ಮರದ ತುಂಡುಗಳನ್ನು ರಸ್ತೆಯಿಂದ ತೆಗೆದು ಪಾದಾಚಾರಿ ಮಾರ್ಗ ಬಳಿ ಹಾಕಿದ್ದಾರೆ.
ಇದನ್ನೆಲ್ಲ ಈ ರಸ್ತೆಯಲ್ಲಿ ಹಿಂಗೆ ಬಿಸಾಕ್ಬಿಟ್ಟೋದ್ರು. ನಾವು ಈಗ ಬಂದು ಯಾರೋ ಸ್ಕಿಡ್ ಆಗಿ ಬೀಳ್ತಾರೆ, ಅವ್ರಿಗೇನೋ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೇ ಇಲ್ಲಿರೋ ಜನಗಳೆಲ್ಲ ಸೇರಿ ಅದನ್ನೆಲ್ಲ ಸೈಡ್ಗೆ ಹಾಕಿದ್ದೀವಿ. ಇವ್ರಿಗೆ ಇವಾಗ ಹೊಸ ಭಯ ಏನಂದರೆ, ಅವ್ರು ಸತ್ತೋಗ್ಬಿಟ್ರಲ್ಲ akshay ಅವರು, ಅದರಿಂದ ಯಾರು ಮುಟ್ಟಕ್ಕೆ ಹೆದರ್ಕೊಂತಾರೆ. ಹಿಂಗಾದರೆ ಏನು ಸರ್ ಇದಕ್ಕೆ ಪರಿಹಾರ? ನೋಡ್ಬೋದು, ರಸ್ತೆಯಲ್ಲಿ ದೊಡ್ಡ ದೊಡ್ಡ ದಿಂಬಿಗಳು ಬಿದ್ದಿದೆ. ಹೆಚ್ಚು ಕಡಿಮೆ ನೋಡಿ, ಸೋಮವಾರದಿಂದ ಇವತ್ತು ಶುಕ್ರವಾರ ಐದು ದಿವಸ ಸರ್, ಐದು ದಿವಸ ಇದನ್ನ ಕ್ಲಿಯರ್ ಮಾಡಕ್ಕೆ ಬೇಕಾದ್ರೆ ಒಂದು ಜೆ ಸಿ ಬಿ ತಂದು ಒಂದು ಯಾವುದೋ ಗಾಡಿ ತುಂಬ್ಕೊಂಡ್ರೆ ಎರಡು ಲಾರಿ ಲೋಡಲ್ಲಿ ಇದೆಲ್ಲ ಮುಗಿಯುತ್ತೆ. ಮತ್ತು ಮರನೂ ಅಷ್ಟೇ ಸರ್, ನಾವು ಹೇಳೋದು ಜೀವಕ್ಕಿಂತ ಅಮೂಲ್ಯವಾದ ಇನ್ಯಾವುದೂ ಇಲ್ಲ. ಕಾನೂನು ಎಲ್ರಿಗೂ ಒಂದೇನೆ. ಕಾನೂನು ಜೀವ ತೆಗಿ ಅಂತ ಯಾವ ಕಾನೂನು ಹೇಳಲ್ಲ.
ಒಟ್ನಲ್ಲಿ ಕೆಲಸ ಮಾಡಲು ಬಾರದವನು ಕುಂಟು ನೆಪ ಅಂದ ಹಾಗೆ ಪಾಲಿಕೆ ಸಿಬ್ಬಂದಿ ಮೂಢನಂಬಿಕೆ ಸುಳಿಯಲ್ಲಿ ಸಿಲುಕಿರೋದು ವಿಪರ್ಯಾಸವೇ ಸರಿ. Sharan Moodbidri, Metro Bureau, Guarantee News.